ಆದಲ್ವ ನಿಮ್ಮ ಊರ ಏನ್ಯಾರ ಇಸ್ಪೇಟ್ ಆಡದ್ದು ಓಸಿ ಆಡದ್ದು ಸಾರಾಯ ಮಾರದ ನಡತನ ಯಾಕಂದ್ರ ಈ ಎಲ್ಲ ಟೂರ್ ಬೀಟ್ ಪೊಲೀಸ್ ಅದೀನಿ ಅಣ್ಣ ಬೀಟ್ ಪೊಲೀಸ್ ಅದೀನಿ ಊರಲ್ಲಿ ಹಂದಿ ಹಿಡಿಯಾಗಿ ನೀವ ಇವೇನ ಪೊಲೀಸ್ ಅಂತ ಪೊಲೀಸ್ ನೋಡ್ರಿ ಸಾಹೇಬ್ರ ನಮ್ಮ ಊರಲ್ಲಿ ಅಂತವೆಲ್ಲ ನಡಂಗಿಲ್ಲ ಯಾಕೆ ಗೊತ್ತನು ನಮ್ಮ ಸ್ತ್ರೀಯರ ಸಂಘ ಬಹಳ பொத்துவே திங்கட்கிழமை கொண்டு வரது திங்கட்டினி தரேன். நான் வந்தவுடன் நடிச்சு கொடங்கல. மகளாட் நீய கே சீரி மாத்தாடாத்தின் மத்தர்மா ನಿಮ್ಮ ಅಪ್ಪನ ಮಗಳೆರಡೆನ್ ತಿಪ್ಪಾಕ ಹುಟ್ಟಿದ ಮಗಳಿರ್ತೆ ಅಣ್ಣ ಇರ್ ನಿಮ್ಮ ಹೆಸರು ಏನ ಅಯ್ಯೋ ನನ್ನ ಹೆಸರು ದೊಡ್ಡ ದೊಡ್ಡ ಮಕ್ಕೊಂಡೈತಿ ಸಣ್ಣ ದೊಡ್ಡತಿ ಈಗ ಎಲ್ಲರೂ ಸುಮ್ಮ ತಿರುವಾ ಅಂತೆ ನನಿಗೆ ಏನು ನೆನಪಿಗೆ ತಾಗوست ಇನ್ ಮೇಕಲಿಪ್ಪ ನೆನಪಾಗಳೇನ ಏ ಸಣ್ಣನೆ ನೆನಪಾಗಳೇ ಹಾ ಅಂತ ನೋಡ್ರಿ ನನ್ನ ಹೆಸರಿನಲ್ಲಿ ನಾಲ್ಕು ಹೆಸರು ಆ ಹೆಸರು ನು ಎಷ್ಟು ಸಲ ಕೇಳ್ರೀ ಆಗೋದಿಲ್ಲ ರೀ 왔다 ಬ್ಯಾಸ್ರ ನೋಡಿ ಒಂದನೇ ಸಲ ಕರೆದ್ರ ಕಣಕ ಅಂತಾರೆ ಇನ್ನ ಎರಡನೇ ಸಲ ಕರೆದ್ರ ಸುಣ್ಣಾ ಅಂತಾರೆ ಮೂರನೇ ಸಲ ಕರೆದ್ರ ಇವನು ಬಂಗಾರ ಅಂತಾರೆ ಇನ್ನ ನಾಲ್ಕನೇ ಸಲ ಕರೆದ್ರ ಚಿನ್ನು ಚಿನ್ನು ಸರಿಲೇ ನಿಂದೆನಪ್ಪ ತಿಂಡಿ ಇಲ್ಲಿ ಹೇಳಕತ್ತಲ್ಲ ಹೆಸರು ಚಂದ್ರ ಹಾಕತಿ ಚಿನ್ನು ಚಿನ್ನು ಎಲ್ಲ ಇದ್ರ ಮಂದಿ ಇದೆ ಅದ ಕಟ್ಟು ಉರ್ಬಿ ಗೆದ್ದಾರ ಅವ್ರ ಚಿನ್ನು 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 ಅಂತಾರ ನೋಡ ನೀ ಚಿನ್ನ ಇದನ್ನ ದಿನಾಲು ಇಪ್ಪತ್ತು ಸಲ ಕೇಳಿದ್ರು ಇನ್ನು ಕೇಳಬೇಕಂತೈತಿ ಈ ನಿನ್ನ ಹೆಸರ ಎಲ್ಲಿ ಬೆಳೆಯಿತು ಕಮಲ ಬೆಳೆದ ಕೆಸರ ಹೆಂಗ ಕಡದ ಕುಡಿಲಿ ಚಿನ್ನದ ಗಡಿಗೆ ನಮ್ಮ ಹೆಸರ ಬಾರೆ ನನ್ನ ಬಂಗಾರದ ಹೆಸರ ನೀನಾಗು ನನ್ನ ಉಸಿರ ನಿನ್ನೆ ಒಂಬತ್ತು ತಿಂಗಳದಾಗ ಮಾಡ್ತೀನಿ ಬಸರ ಹ್ಮ್ ಬಸರ ಮಾಡಿ ಕೈಯಾಗೊಂದು ಕೂಸ್ ಕೊಡ್ತಾನ ನಾ ಮುಂದ್ರ ಸೀಸನ್ ಬಂದ್ರತ್ತೆ ಮತ್ತೆ ಕೆಲಸ ಹುಚ್ಚಾಯ್ ನನಗೆ ಗೊತ್ತೈತಿ ನಿಮ್ ಮುಂದ್ ಏನ್ ಮಾತಾಡ್ತಿ ಅನ್ನೋದೇ ನೋಡು ನೀ ಕೈಯಾಗಿ ಹಿಡ್ದೆ ಲಾಟಿ ಕೈಯಾಗಿ ಹಿಡ್ದೆ ಲಾಟಿ ಮೊದಲ ಮಾಡ್ಲಿ ಡ್ಯೂಟಿ ಅಲ್ಲ ಚಿನ್ನ ನನ್ನ ಬಂಗಾರದ ಬಣ್ಣ ನಿನ್ನ ಒಡಪ್ಪ ಹೊಟ್ಟೆ ಹೊಟ್ಟ ನಿಂದ್ರು ಆಲ್ತ ಯಾಕಂದ್ರ ನಾ ಅದೇನೆ ಪೊಲೀಸದೇನೆ ನನ್ನ ನಾನು ಏನು ತ್ಯಾಗ್ಬಿಟ್ರೆ ಜಾಸ್ತಿ ಇಬ್ರು ಕೈ ಹಿಡ್ಕೊಂಡು ಹಾಸಿಗೆ ಮ್ಯಾಲ ಕೊಂತ ಜಪಾ ಮಾಡಿದೆವು ಅಂದ್ರೆ ಸಾಕ ಕಮ್ಮನು ಎರಡು ಅವಳಿ ಜೋಳಿ ಮಕ್ಕಳನ್ನ ಆ ಕೊಡ್ದವ್ರಿಲ್

ಏನು ನನ್ನ ತಿಂಡಿ ನೋಡ್ದೆ ರಗಡ್ ಐತಿ ಇವನು ನೋಡ್ರಿ ತಿಂಡಿ ಅಬ್ಸವಲ್ಲೇ ಹೊಕ್ಕಿನು ನಾವು ಹೈಕೋತ ಮ್ಯಾಕೆ ಮಾಡ್ರಿ ಮತ್ತೆ ಅವ್ನು ಮತ್ತು ತಿನ್ನಿನ ಹಂಗೆ ಮಾಡಿಟ್ಟೆ ಯಾಕೆ ಹೋಗತ್ತೆ ಹಾಳಾಗಿ ಆಯ್ತು ಬಿಡು ನನಗೆ ಕೆಲಸ ಭಾಳ ಐತಿ ಸರಿ ನಿಂದರು ನಿಂದರು ಗಂಡಗೊಂದು ಹೆಣ್ಣು ಹೆಂಡಿಗೊಂದು ಗಂಡ ಜೋಡ್ ಮಾಡ್ಬೇಕಲ್ಲ ಮತ್ತು ಆ ಕೆಲಸ ಅಲ್ಲ ದೇವ್ರು ಮಾಡ್ತಾನಳು ಹಂಗೆ ಅಂತೀ ತಡ ಯಾಕೆ ಮಾಮೂ இப்போ சுபாஷ் அவன் ஏனெனிசின்னு ரெய்ன்னு ஏற்பவன் வட்டியை ஏற்றுக்கொண்டேன். <music/> Gracias.